ಇವತ್ತು ಚಾಕಣ ಒಳ್ಳೆ ಫ್ರೆಶ್ ಮಾಲ್ ಬಂದೈತಿ. ಇವತ್ತು ನಮಗೆ ಇಂಟರ್ನ್ಯಾಷನಲ್ ಕಾಲ್ಸ್ ಎಲ್ಲ ಬರ್ತವೆ. ಈ ಸ್ವಿಗ್ಗಿ ಜೊಮ್ಯಾಟೊ ಎಲ್ಲ ಮಾಡಲ್ಲ ನಾವು, ಬೇರೆ ಬೇರೆ ಕಡೆಯಿಂದ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಕಾಲ್ ಬರೋದು. ಬೀಜ ಇಪ್ಪತ್ತೈದು ಸಾವಿರ, ಹಾರ್ಟ್ ನಲವತ್ತೈದು ಸಾವಿರ, ಕಿಡ್ನಿ ಮೂವತ್ತೈದು ಸಾವಿರ, ಲಿವರ್ ಬಂದು ಐವತ್ತೈದು ಸಾವಿರ. ಸ್ವಲ್ಪ ಕಾಸ್ಟ್ಲಿ. ಒಂದು ನಿಮಿಷ ನಿಮಿಷ, ಒಂದು ಕಾಲ್ ಬರ್ತಿದೆ. ಓಹೋ, ಕೃಷ್ಣಣ್ಣ ರೆನಾಲ್ಡೋ ಫಾರಿನಿಂದ. ಹಲೋ ಕೃಷ್ಣಣ್ಣ, ಎಷ್ಟು ಕೆಜಿ ಬೇಕು ಚಾಕಣ? ಓ ಸರಿ ಸರಿ, ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ. ಫ್ರೆಶ್ ಬಂದಿದೆ ಇವತ್ತು. ಆಯ್ತಾಯ್ತು, ಕಳ್ಸ್ಕೊಡ್ತೀನಿ. ಕೃಷ್ಣಣ್ಣ ರೆನಾಲ್ಡೋಗೆ ಒಂದ್ ಕೆಜಿ ಚಾಕಣ ಬೇಕಂತೆ. ಒಂದ್ ನಿಮಿಷ, ಯಾವ ಫ್ಲೈಟು ಅಂತಾನೆ ಕೇಳಲಿಲ್ಲ. ಹಲೋ, ಈ ಫ್ಲೈಟ್ ಇಂಡಿಗಾಗ ಹಾಕ್ಲಾ ಇಲ್ಲ ಇಮೇಲ್ ಹಾಕ್ಲಣ್ಣ? ಸರಿ ಸರಿ ಸರಿ, ಆಯ್ತಣ್ಣ, ಪಾರ್ಸಲ್ ಮಾಡ್ತೀನಿ ಅಣ್ಣ. ಆಯ್ತಣ್ಣ, ಓಕೆ ಸರ್. ಬೀಜ ಏನಾದ್ರು ಶಾರ್ಟೇಜ್ ಆಯ್ತು ಅಂತಂದ್ರೆ, ಏಯ್ ಫೋನ್ ಎತ್ಕೋತಾ ಇದೀನಿ ಇರಪ್ಪ. ಫೋನ್ ಮಾಡ್ಬಿಟ್ಟು ಹೇಳ್ತೀವಿ ಸರ್, ತಗೊಂಬನ್ನಿ ಬೀಜ, ಇದು ಕಿಡ್ನಿ ಎಲ್ಲನೂ ಅಂತ. ಮೊನ್ನೆ I T raid ಮಾಡ್ಬಿಟ್ರು ಸರ್ ನಮಗೆ. ಹ್ಞೂ, ಜಾಸ್ತಿ ವ್ಯಾಪಾರ ಮಾಡ್ತೀರಾ ಅಂತ. ಏನು ವ್ಯಾಪಾರ ಮಾಡ್ತೀವಿ ಸರ್, ಬೆಳಗ್ಗೆ ಸಂಜೆವರೆಗೂ ನಿಂತ್ಕೊಂಡ್ರೆ ಒಂದು ಲಕ್ಷ ಎರಡು ಲಕ್ಷ ಆಗುತ್ತೆ. ಏನಕ್ಕೆ ಸರ್ ಆಗ್ತದ? ಏನೋ ಒಂದು ಲ್ಯಾಂಬರ್ಗಿನಿ ಬರ್ತದ, ಒಂದು ಆಡಿ ಕಾರ್ ಬರ್ತದ ಸರ್. ಏನೋ ಬಡವರು ಒಂದು ರೋಲ್ಸ್ ರಾಯ್ಸ್ ಇಟ್ಕೊಂಡಿದೀವಿ ಅಷ್ಟೇ, ಓಡಾಡಕ್ಕೆ ಅಲ್ಲಿಗೆ ಇಲ್ಲಿಗೆ ಮಾಂಸ ತರಕ್ಕೆ. ಆಮೇಲೆ ಒಂದು ಇಲ್ಲ ಸರ್, ಮಾಮೂಲಿ ಇದೆ ಬೆಂಗಳೂರು ಮೈಸೂರು ರೋಡಲ್ಲಿ ಒಂದು ನಾಲ್ಕು ಸೈಟ್ ಮಾಡ್ಕೊಂಡಿದೀವಿ ಸಣ್ಣದಾಗಿ. ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಇದೆ ಸರ್, ಒಂದು ನಾಲ್ಕು ಅಷ್ಟೇ. ಏನೋ ನಮ್ಮ ಮಕ್ಕಳಿಗೆ ಒಂದು ನಾಲ್ಕು ಹೊತ್ತು ನೆಮ್ಮದಿ ಊಟ ಮಾಡೋಕ್ಕೆ. ಮೊನ್ನೆ ಎಲಾನ್ ಮಸ್ಕರ್ ಬಂದಿದ್ರು ಸರ್, ಈ ಟೆಸ್ಲಾ ಕಾರ್ನ ಟೆಸ್ಟ್ ಡ್ರೈವ್ ಮಾಡ್ತಾ ಇದ್ರು ಇದೇ ಬೆಂಗಳೂರು ಮೈಸೂರು ರೋಡಲ್ಲಿ ಎಕ್ಸ್ಪ್ರೆಸ್ ಹೈವೇಲಿ. ಹಂಗೆ ಟೆಸ್ಲಾ ಕಾರ್ನ ಚೈ ಅಂತ ಈ ಕಡೆ ತಿರ್ಸ್ಕೊಂಡ್ರು, ಬಂದು ಚಾಕ್ನ ತಿನ್ಕೊಂಡು ಹೋದ್ರು ಅರ್ಧ ಕೆಜಿನ.